ಏನಾರ ಪಾಯಿಂಟ್ಸ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ VP ಬಡಾವಣೆ ಶಾಲೆ ಚಿತ್ರದುರ್ಗ ಇಲ್ಲಿ ಬಂದಿದ್ದೀನಿ. ಇಲ್ಲಿ ನಮ್ಮ B.Ed students practice teaching ಇದೆ. ಇವಾಗ ಲಂಚ್ ಟೈಮ್ ಕೂತಿದ್ದೀವಿ ಎಲ್ಲ ಟೀಚರ್ಸು. ಸರ್, ಪರಿಚಯ ಮಾಡ್ಕೊಳ್ಳಿ.
ಸರ್, ಏನ್ ಏನ್ ಸುರೇಶ ಅಂತೇಳಿ, ಬಡ್ತಿ ಮುಖ್ಯೋಪಾಧ್ಯಾಯರು, VP ಬಡಾವಣೆ, ಚಿತ್ರದುರ್ಗ.
ಕೂತ್ಕೊಳ್ಳಿ, ಪ್ಲೀಸ್. ಓಕೆ, ಯಾವ ಸಬ್ಜೆಕ್ಟ್ ತೊಗೊಂತೀರಾ ಸರ್?
ಸರ್, ಇದುವರೆಗೂ ಯಾವ ಸಬ್ಜೆಕ್ಟನ್ನು ತಗೊಂಡಿಲ್ಲ.
ಯಾವ ಕ್ಲಾಸಿಗೆ ತೊಗೊಂತೀರಾ ಕ್ಲಾಸ್?
ಒಂದು 6ಕ್ಕೋ 7ಕ್ಕೋ ಯಾವುದಾದ್ರೂ ಸಮಾಜನೋ ಕನ್ನಡನೋ ತಗೊಳ್ತೀವಿ.
ತಗೊಂತಾ ಇದ್ದೀರಾ.
ಎಲ್ಲ ಸಫಿಷಿಯಂಟ್ ಟೀಚರ್ಸ್ ಇರೋದ್ರಿಂದ ಅವರ ಮಾಡ್ತಿದ್ದೀನಿ.
You can manage the classes. ಸರ್, ನೀವು ಹೇಳಿ.
ಸರ್, ಮಂಜಪ್ಪ ಎಸ್ ಅಂತೇಳಿ. ನಾನು ಈ ಶಾಲೆಗೆ
ಯಾವ ಸಬ್ಜೆಕ್ಟ್ ತೊಗೊಂತೀರಾ?
ನಾನು ಇಂಗ್ಲೀಷ್ ತಗೊಂತೀನಿ.
ಇಂಗ್ಲೀಷ್ ತೊಗೊಂತೀರಾ? ಓಕೆ ಮೇಡಮ್, ಹೇಳಿ.
ಸರ್, ಸರಸ್ವತಿ ಅಂತೇಳಿ, ಫೋರ್ತ್ ಸ್ಟ್ಯಾಂಡರ್ಡ್ MTIP English ತಗೊಳ್ತೀನಿ.
ಇಂಗ್ಲೀಷ್.
ಸರ್, ನನ್ನ ಹೆಸರು ಲಕ್ಷ್ಮೀದೇವಿ HR ಅಂತ. ನಾನು ಕನ್ನಡ ಮತ್ತು ಹಿಂದಿ ಸಬ್ಜೆಕ್ಟ್ ತಗೊಂತೀನಿ.
ತೊಗೊಂತೀರಾ? ಓಕೆ ಮೇಡಮ್, ಹೇಳಿ.
MJ, TGT. ನಾನು maths and science for 6, 7, 8.
Okay.
Sir, Thippeswamy ಅಂತೇಳಿ, six standard Kannada, mathematics.
Okay.
Sir, Aminabi ಅಂತ.
Okay.
Second standard MTIP class ತಗೊಳ್ತಾ ಇದ್ದೀನಿ.
MTIP class. Madam, ಏನು MTIP ಅಂದ್ರೆ ಏನು madam?
English medium induction teachers training ಅಂತ ಸರ್.
ಓಕೆ, ಏನು ಸ್ಪೆಷಲ್ ಮೇಡಮ್ ಅದು?
ಏನು ಸ್ಪೆಷಲ್ ಅಂತಂದ್ರೆ ಬೇಸಿಕ್ಕಿಂದ ಅವರು ನಮಗೆ ತರಬೇತಿ ಕೊಟ್ಟಿರೋದೇನಪ್ಪ ಅಂತಂದ್ರೆ ಮಕ್ಕಳೆಲ್ಲರೂ ಇಂಗ್ಲೀಷ್ ಕಲೀಲಿ, ಇಂಗ್ಲೀಷ್ ನಾಲೆಡ್ಜ್ ಇಂಪ್ರೂವ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಅಂದರೆ ಈ ಶಾಲೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಾ?
ಹೌದು ಸರ್, ಇದು ಇಂಗ್ಲೀಷ್.
ಇಂಗ್ಲೀಷ್ ಮೀಡಿಯಂ ಶಾಲೆ ಅಂತ ಹೇಳಿದ್ರೆ ನೀವೆಲ್ಲ ಕನ್ನಡ ಟೀಚರ್ಸು, ನೀವೆಲ್ಲ ಹೇಗೆ ಇಂಗ್ಲೀಷ್ ಮೀಡಿಯಮನ್ನು ಬೋಧನೆ ಮಾಡ್ತೀರಾ? ಹೇಗೆ ನಿಮಗೆ ಅದು, are you okay with that ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಡಿ.
ಅಲ್ಲ, ಹೇಳಿ ಹೇಳಿ ಮೇಡಮ್.
ಹಾಂ, ಹೇಳಿ.
ಅಲ್ಲ, ಈಗ ಇಂಗ್ಲೀಷ್ ಮೀಡಿಯಂ ಹೇಗೆ ಮಾಡ್ತೀವಿ ಅಂತಂದ್ರೆ ಇವಾಗ ಫಸ್ಟ್ ನಮಗೆ ಏನು ಮಾಡ್ತಾರೆ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ನಮಗೆ ತರಬೇತಿ ಕೊಟ್ಕೊಂಡು ಬರ್ತಾರೆ.
ಓಕೆ.
ಡಯಟ್ ಶಾಲೆ ಡಯಟಿಂದ ನಮಗೆ ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ಇದು ಟ್ರೈನಿಂಗ್ ಕೊಡ್ತಾರೆ.
ಓಕೆ.
ಅಲ್ಲಿಂದ ನಮಗೆ ಬೇಸಿಕ್ಕಿಂದಾನೇ ಸ್ಟಾರ್ಟ್ ಮಾಡ್ತಾರೆ.
ಓಕೆ.
ಅದಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಒಂದೊಂದು ಕ್ಲಾಸಿಗೆ ಟ್ರೈನಿಂಗ್ ಕೊಡ್ತಾರೆ ಸರ್.
ಓಕೆ, ಟ್ರೈನಿಂಗ್ ಮಾಡ್ತಾ ಇದೆ. ಅಂದರೆ ಈಗ ನೀವು ಇಂಗ್ಲೀಷ್ ಸಬ್ಜೆಕ್ಟನ್ನು ನೀವು ಅರ್ಥ ಮಾಡುವಾಗ ಕನ್ನಡ ಮೀಡಿಯಂ ಹುಡುಗರಿಗೆ ಅದು ಎಷ್ಟರ ಮಟ್ಟಿಗೆ ಅದು ರೀಚ್ ಆಗುತ್ತೆ ಅಂತ ನಿಮಗೆ ಅನಿಸಿದೆ?
ಬಳಕೆ ಅಲ್ಲ, ಈಗ ಕೆಲವೊಂದು ತುಂಬಾ ಸರಳ ಪದಗಳು, ಈಗ ಗೋ, ಕಮ್, ಸಿಟ್, ಸ್ಟ್ಯಾಂಡ್ ಇಂಥವನ್ನ.
ಈ ಥರದ ಇಲ್ಲ ಮೇಡಮ್, ಈ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡಿಸುವಾಗ ಉದಾಹರಣೆ ಈಗ ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಂತ ಒಂದು ಬರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಮಾಲಿನ್ಯ ಅಂತ ಬರುತ್ತೆ. ಆ ಸಬ್ಜೆಕ್ಟ್ನ ಅರ್ಥ ಮಾಡಿಸುವಾಗ ನೀವು ಹೇಗೆ ಮಕ್ಕಳಿಗೆ ನೀವು ರೀಚ್ ಆಗ್ತೀರಾ ಇಂಗ್ಲೀಷ್ನಲ್ಲಿ ಅಂತ?
ಅದೇ ಸರ್, ಶಬ್ದ ಮಾಲಿನ್ಯ ಅನ್ನೋದು ಈಗ ಈ ಕನ್ನಡ ಮತ್ತೆ ಇಂಗ್ಲಿಷ್, ಆಮೇಲೆ ಬೈಲಿಂಗಲ್ ಮೆಥಡ್ ಇದೆ ಸರ್, ಅದು 1 ಟು 5th ವರೆಗೂ ಕನ್ನಡದಲ್ಲೂ ಕೊಟ್ಟಿದ್ದಾರೆ.
ಏನು ಮೇಡಮ್ ಅದು ಬೈಲಿಂಗ್ವಲ್ ಮೆಥಡ್ ಅಂದ್ರೆ?
ಬೈಲಿಂಗಲ್ ಅಂತಂದ್ರೆ ಸರ್, ಇಂಗ್ಲಿಷ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ ಸರ್. ಆ ಪ್ಯಾರಾಗ್ರಾಫಿಗೆ ಸಂಬಂಧಪಟ್ಟಂಗೆ ಕನ್ನಡದಲ್ಲಿ ಅದೇ ತರ ಪ್ಯಾರಾಗ್ರಾಫ್ ಕೊಡ್ತಾರೆ.
ಓಕೆ.
ಅದ್ರಲ್ಲಿ ಪ್ರತಿಯೊಂದು ಕೂಡ ಅದು ಸೆಂಟೆನ್ಸ್ ವೈಸ್ ಏನ್ ಮಾಡ್ತಾರೆ
ಅದನ್ನ ನೀವು ಕನ್ನಡದಲ್ಲೂ ಹೇಳ್ಬೋದು, ಇಂಗ್ಲೀಷ್ನಲ್ಲೂ ಹೇಳ್ಬೋದು.
ಹೇಳ್ಕೋಬಹುದು.
That is a wonderful ಇದು ನಮ್ಮ ಚಿತ್ರದುರ್ಗನಲ್ಲಿ ಎಷ್ಟು ಶಾಲೆಗಳು ಈ ಥರ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ಇತ್ತೀಚೆಗೆ ಜಾಸ್ತಿ ಮಾಡಿದ್ದಾರೆ ಸರ್ ಎಲ್ಲ.
ಮಾಡಿದಾರಾ? ಇದು ಯಾವಾಗ ಆ ಥರ ಸ್ಟಾರ್ಟ್ ಆಯ್ತು ಈ ಶಾಲೆ?
ಸರ್, ಇದು 2019, 19-20.
1920ಯಲ್ಲಿ ಬಂತ್ರ ಇದು?
ಹಾಂ ಸರ್.
ಓಕೆ ಸರ್, ಇದು ನೀವು ಹೇಳಿ ಸರ್, ನಿಮ್ಮ ಸಬ್ಜೆಕ್ಟಲ್ಲಿ ನೀವು ಈ ಬೈಲಿಂಗ್ವೆಲ್ ಪಾಠ ಬೋಧನೆ ಮಾಡೋದ್ರಿಂದ ನಿಮಗೆ ಏನು ಫೀಲ್ ಆಗಿದೆ? ಹುಡುಗರು ರೀಚ್ ಮಾಡಿಸ್ಬೋದು ಅನ್ಸುತ್ತಾ, ಅಥವಾ ಮಕ್ಕಳಿಗೆ ಜಾಸ್ತಿ ಕಾಂಪಿಟೇಟಿವ್ ಆಗಿ ಬೆಳೆಸ್ಬೋದು ಅಂತ ಅನ್ಸುತ್ತಾ, ಅಥವಾ ಒಂದೇ ಲ್ಯಾಂಗ್ವೇಜ್ ಇದ್ರೆ ಸಾಕು ಅನ್ಸುತ್ತಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಸರ್?
ಸರ್, ಈಗ ಪೋಷಕರು ಒತ್ತಾಯ ಏನಿದೆ ಅಥವಾ ಆಸೆ ಏನಿದೆ ಅಂತಂದರೆ, ಎಲ್ಲ ಮಕ್ಕಳು ಕೂಡ ಆಂಗ್ಲ ಮಾಧ್ಯಮದಲ್ಲಿ ಅಥವಾ ಇಂಗ್ಲೀಷ್ ಮೀಡಿಯಂನಲ್ಲಿ ಶಾಲೆಯಲ್ಲಿ ಕಲಿತ್ರೆ ಮಾತ್ರ ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಇತ್ತೀಚೆಗೆ ತುಂಬ ದಾಖಲಾತಿ ಕಡಿಮೆ ಆಗ್ತಾ ಹೋಗ್ತದೆ ಸರ್. ಇಂಥ ಸಂದರ್ಭದಲ್ಲಿ ಇಲಾಖೆ ಏನು ಮಾಡ್ತು, KPS ಶಾಲೆಗಳಂತೇಳಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂತು. ಆಯ್ದ ತಾಲೂಕುಗಳಲ್ಲಿ MLA ನೇತೃತ್ವದಲ್ಲಿ ಅದನ್ನು 1,000 ಪಬ್ಲಿಕ್
ಶಾಲೆ.
ಸರ್. ಅಲ್ಲಿ LKG UKG ಹಿಡಿದು ಅಪ್ ಟು 12thವರೆಗೂ ಈ ಕ್ಲಾಸಸ್ಗಳನ್ನ ನಡೆಸ್ಕೊಂಡು ಬಂದ್ವಿ ಸರ್. ಆ ಹಿನ್ನೆಲೆ ಒಳಗೆ ಆಗ ಬಂದಂಥ ಸಂದರ್ಭದಲ್ಲಿ LKG UKGಯನ್ನು ಕೊಟ್ಟ ನಂತರ ಫಸ್ಟ್ ಸ್ಟ್ಯಾಂಡರ್ಡಿಂದ MTIP ಅಂತ ಹೇಳಿ ಮೊಟ್ಟ ಮೊದಲ ಬಾರಿ ಅಲ್ಲಿ ಇಂಪ್ಲಿಮೆಂಟೇಷನ್.
ಅಂದರೆ you are trained by the department. ಎಲ್ಲಿಂದ RIನವರು ಟ್ರೈನಿಂಗ್ ಕೊಡ್ತಾರಾ ನಿಮ್ಗೆ ಇಂಗ್ಲೀಷ್, ಅಥವಾ DSERTನ ಅಥವಾ ಡಯಟಾ?
DSERT ಅವರಿಂದ MRP ಅವರ ಟ್ರೈನಿಂಗ್ ಆಗಿದೆ ಸರ್.
ಓಕೆ.
ಡಯಟ್ ಅಲ್ಲಿ ಬಂದು ಸಂಬಂಧಪಟ್ಟಂತಹ ಶಿಕ್ಷಕರಿಗೆ ಮಾಹಿತಿಯನ್ನು ಕೊಡ್ತಾರೆ.
ಓಕೆ.
ಆ ಸಂದರ್ಭದಲ್ಲಿ ಈಗ ನಾವು ಕೂಡ ಈಗ ಮಕ್ಕಳ ಹಾಜರಾತಿಯನ್ನು ಗಮನಿಸಿಕೊಂಡು ಅವುಗಳನ್ನ ಅಂದ್ರೆ ಶಾಲೆಗಳಲ್ಲಿ ದಾಖಲಾತಿ
ಅಂದ್ರೆ ಇದು ಈ ಇಂಗ್ಲಿಷ್ ಮೀಡಿಯಂ ಅಥವಾ ಬೈ ಲ್ಯಾಂಗ್ವೇಜ್ ಮಾಡಿದಾಗ ನಿಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ದಾಖಲಾತಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆಯಾ?
ಹೌದು ಸರ್, ದಾಖಲಾತಿ ಹೆಚ್ಚಳ ಆಗಿದೆ ಸರ್.
ಹಾಂ ಹಾಂ
ದಾಖಲಾತಿ ಹೆಚ್ಚಳ ಆಗಿದೆ. ಪೋಷಕರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ ಸರ್.
ಹಾಂ ಹಾಂ
ನಾನು ಕೂಡ CRP work ಮಾಡ್ತಿರೋದ್ರಿಂದ ಮೊನ್ನೆ ಕೂಡ 32 ಶಾಲೆಗಳಿಗೆ ಮತ್ತೆ ಒಂದು ಸಾರಿ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡಲಿಕ್ಕೆ ಇಲಾಖೆಯಿಂದ ಸುತ್ತೋಲೆ ಬಂದಿದೆ sir.
Very good, very good.
ಈಗ ಮತ್ತೆ ಅವುಗಳನ್ನು ಕೂಡ ಈಗಾಗಲೇ ನಮ್ಮ ಚಿತ್ರದುರ್ಗ ತಾಲೂಕಲ್ಲಿ ಎಲ್ಲ ಶಾಲೆ ಎಲ್ಲ ಕಡೆನೂ ಕೂಡ ಇಂಗ್ಲಿಷ್ ಮೀಡಿಯಂ ಅನ್ನ ರೀಸೆಂಟ್ಲಿ ಓಪನ್ ಮಾಡಿ
ಮಾಡ್ತಾರೆ ಸರ್. ಈ ಕಾನ್ಸೆಪ್ಟಿಂದ ಹೆಡ್ ಮಾಸ್ಟ್ರು ನಮ್ಮ ಶಾಲೆಗಳು ಸಬಲೀಕರಣ ಆಗುತ್ತೆ ಅಂತ ನಿಮ್ಗೆ ಏನಾದರೂ ಅನ್ಸುತ್ತಾ?
ಹೌದು ಸರ್. ಸರ್,
ಸ್ಟ್ಯಾಂಡರ್ಡೈಸ್ ಆಗುತ್ತೆ ಅಥವಾ ಸಬಲೀಕರಣ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಒಂದು ಒಳ್ಳೆ ಫೀಲಿಂಗ್ ಇದೆಯಾ?
ಖಂಡಿತ ಖಂಡಿತ ಇದೆ ಸರ್. ಯಾಕಂತ ಹೇಳಿದ್ರೆ ಈಗ ಸಾಮಾನ್ಯ ಒಬ್ಬ ಬಡ ಕುಟುಂಬದ ಪೋಷಕನು ಕೂಡ ಸರ್ಕಾರಿ ಶಾಲೆಗೆ ತನ್ನ ಮಕ್ಕಳನ್ನು ಇಂಗ್ಲೀಷ್ ಮಾಧ್ಯಮಕ್ಕೆ ಸೇರಿಸಿ ಅವರನ್ನು ಇಂಪ್ರೂವ್ಮೆಂಟ್ ಮಾಡತಕ್ಕಂಥ ಒಂದು ಇದಕ್ಕೆ ಅವನು ಕೂಡ ಮನಸ್ಸು ಮಾಡ್ಬೋದು ಅನ್ನೋ ಉದ್ದೇಶದಿಂದ, ಆಮೇಲೆ ಈ ಪೋಷಕರು ಕೂಡ ಅವಿದ್ಯಾವಂತರಾಗಿರ್ತಕ್ಕಂಥವರಾಗಿದ್ದರು ಕೂಡ ಬೈಲಿಂಗ್ವೆಲ್ಲಿಂದ ಮಗುವನ್ನು ಕೂರಿಸ್ಕೊಂಡು ಅವರು ಕನ್ನಡದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದರೆ ಬೈಲಿಂಗ್ವೆಲ್ ಎರಡು ಕನ್ನಡ ಮತ್ತು ಇಂಗ್ಲೀಷ್ ಇರೋದ್ರಿಂದ ಅದನ್ನು ತರ್ಜುಮೆ ಮಾಡಿಕೊಂಡು ಮಕ್ಕಳಿಗೆ ಪಾಠ ಬೋಧನೆ ಮಾಡುವಂಥದ್ದಕ್ಕೆ ಸರಳೀಕರಣ ಆಗುವಂಥ ರೀತಿಯಲ್ಲಿ ಈ ಒಂದು ಪುಸ್ತಕವನ್ನು DSRTC ಇಂದ ತಯಾರು ಹಾಗಾಗಿ ಸರ್ಕಾರದಿಂದಲೂ ಕೂಡ ತರಬೇತಿಯನ್ನು ಶಿಕ್ಷಕರಿಗೆ ನೀಡ್ತಾ ಇದ್ದಾರೆ ಸರ್.
ಮಾಡಿ ಕೊಟ್ಟಿದ್ದಾರೆ.
ಆಗಾಗ್ಗೆ ಆಗುವಂಥ ಕಾಲ ಮಾಡ್ತಾ ಇದ್ದಾರೆ ಸರ್.
ಒಳ್ಳೆ ಸ್ಟ್ರೆಂಥನ್ ಮಾಡ್ತಿದ್ದಾರೆ.
ಆ ಮಾಡೋದ್ರಿಂದಲೂ ಕೂಡ ಶಿಕ್ಷಕರಿಗೆ ಅದರ ಒಂದು ನೈತಿಕತೆ ಬಂದು ಮಕ್ಕಳಿಗೆ ವಿಶೇಷವಾದ ಒಂದು ಬೋಧನೆಯನ್ನು ಮಾಡಲಿಕ್ಕೆ ಕೂಡ ಅವಕಾಶ ಆಗುತ್ತೆ.
ಗೊತ್ತಾಗುತ್ತೆ. ಗೊತ್ತಾಗುತ್ತೆ. ಮೇಡಮ್ ಹೇಳಿ, ಮಕ್ಕಳ ಕಲಿಕೆನಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ನಿಮಗೆ ಅನ್ಸುತ್ತೆ?
ಸರ್, ಮಕ್ಕಳ ಕಲಿಕೆಯಲ್ಲಿ ಉತ್ತಮ ಆಗಿದ್ದಾರೆ ಸರ್. ಇನ್ನೂ ಮನೆಯಲ್ಲಿ ಪೋಷಕರು ಸ್ವಲ್ಪ ಮಕ್ಕಳಿಗೆ ಇಂಗ್ಲೀಷ್ ಬಗ್ಗೆ ನಾಲೆಡ್ಜ್ ಕೊಡ್ತಾ ಇದ್ರೆ ಇನ್ನೂ ಚೆನ್ನಾಗಿ ಆಗ್ತದೆ ಸರ್. ಈಗ ಕಾನ್ವೆಂಟ್ಗಳಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಪೋಷಕರು ಸರ್ಕಾರಿ ನೌಕರರಾಗಿರ್ತಾರೆ.
Educated ಇರ್ತಾರೆ.
ಮನೆಗೆ ಹೋದ ತಕ್ಷಣ ಮಕ್ಕಳನ್ನ ವಿಚಾರಿಸ್ತಾರೆ, ಏನು ಇವತ್ತು ನಿಮ್ಗೆ homework ಕೊಟ್ಟಿದ್ದಾರೆ?
ಅಂದ್ರೆ ಪೇರೆಂಟ್ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಾ?
ಹೌದು ಹೌದು.
ನಮ್ಮಲ್ಲಿ ಸಪೋರ್ಟ್ ಇಲ್ಲ ಸರ್. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸ್ವಲ್ಪ ಹಿಂದುಳಿದ.
ಇಲ್ಲ ಮೇಡಮ್, ಏನಾಗಿದೆ, ಪೇರೆಂಟ್ಸ್ ಸಪೋರ್ಟ್ ಮಾಡೋಕ್ಕೆ ಪೇರೆಂಟ್ಸ್ ಏನಾಗುತ್ತೆ, ಅವರು ತಮ್ಮದೇ ಆದಂಥ ದಿನನಿತ್ಯದ ಬದುಕಿನ ಹೋರಾಟಗಳಲ್ಲಿ ಇರ್ತಾರೆ.
ಅದೇ ಸರ್, ವೃತ್ತಿಯಲ್ಲಿ ಅವರು ಇದಾಗಿರ್ತಾರೆ ಸರ್, ಹೋಗ್ತಾರೆ ಸರ್.
ಅವರು ಕೂಲಿ ಮಾಡೋಕ್ಕೆ ಹೋಗೋದು ಅಥವಾ ಇನ್ನೊಂದೇನೋ ಕೆಲಸ ಮಾಡುವಂಥದ್ದು, ಅವರ ಜೀವನ ನಿರ್ವಹಣೆಗೋಸ್ಕರ
ಹಂಗಾಗಿ ಮಕ್ಕಳ ಕಡೆ ಹೊರಗಡೆ ಹೋಗೋದ್ರಿಂದ ಮಕ್ಕಳ ಬಗ್ಗೆ ಸ್ವಲ್ಪ ಫೇಸ್ ಮಾಡ್ತಾರೆ ಸರ್.
ಭಾಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡ್ತಿರ್ತಾರೆ.
ಮಕ್ಕಳು ಸಹ ಎಷ್ಟೋ ಸಮಸ್ಯೆ ಫೇಸ್ ಮಾಡ್ತಾ ಇದ್ದಾರೆ ಸರ್ ನಮ್ಮಲ್ಲಿ ಸರ್ಕಾರಿ ಶಾಲೆಯಲ್ಲಿ.
ಅವ್ರಿಗೆ ಪ್ರಾಪರ್ ಫೆಸಿಲಿಟಿಗಳಿರಲ್ಲ. ಹಾಂ ಹಾಂ ಹಾಂ
ಪೋಷಕರ ಒಂದು ಸಮಸ್ಯೆ ಸಹ ಮಕ್ಕಳು ಸಹ ಇವತ್ತು ಎದುರಿಸ್ತಾ ಇದ್ದಾರೆ ಸರ್.
ಹೌದಾ? ಯಾವ್ದಾದ್ರು ಒಂದು ಎಕ್ಸಾಂಪಲ್ ಹೇಳಿ, ಮಕ್ಕಳು ಏನು ಸಮಸ್ಯೆ ಎದುರಿಸ್ತಾ ಇದ್ದಾರೆ ನಿಮ್ಮ ಗಮನಕ್ಕೆ ಬಂದಿದ್ದು?
ಇದ್ದಾರೆ ಸರ್, ನಮ್ಮಲ್ಲಿ ಒಂದು ಎರಡು ಮೂರು ಮಕ್ಕಳಿದ್ದಾವೆ. ಈಗ ಪೇರೆಂಟ್ಸು ಏನೋ ಅವ್ರ ವೈಯಕ್ತಿಕ ಕಾರಣಗಳಿಂದ ಅಲ್ಲಿ ತಂದೆ ಇರ್ತಾರೆ, ಇಲ್ಲಿ ತಾಯಿ ಇರ್ತಾರೆ, ಅಥವಾ ತವ್ರ ಮನೆ ಬೇರೆ ಬೇರೆ ಆಗಿರ್ತಾರೆ ಬಂದ್ಬಿಟ್ಟು ತವ್ರ ಮನೆಗೆ ಸೇರ್ಕೊತಾರೆ, ವ್ಯತ್ಯಾಸ ಆಗಿರುತ್ತೆ ಸರ್.
ಓಕೆ, ಬೇರೆ ಆಗಿರ್ತಾರೆ. ಹಾಂ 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 ಬೇರೆ ಬೇರೆ ಆಗಿರ್ತಾರೆ. ತಂದೆ ತಾಯಿ ಬೇರೆ ಕಡೆ ಇರ್ತಾರೆ. ಸಾಮಾಜಿಕ ಜೀವನದಲ್ಲಿ ವ್ಯತ್ಯಾಸ ಆಗಿರೋಂಥ ಮಕ್ಕಳು ಬರ್ಡನಿಂಗ್ ಆಗುತ್ತೆ ಅವ್ರಿಗೆ, ಲೈಫ್ ಬರ್ಡನಿಂಗ್.
ಅಂಥ ಮಕ್ಕಳು ತುಂಬ ಜಾಣ್ರಿರ್ತಾರೆ, ಬರ್ಡನಿಂಗ್ ಆಗ್ತಾ ಇರ್ತದೆ ಸರ್.
ಪೇರೆಂಟ್ ಅವ್ರಿಗೆ ಪೋಷಕರ ಪ್ರೀತಿ ಸಿಗೋದಿಲ್ಲ.
ಪ್ರೀತಿ ಸಿಗಲ್ಲ ಸರ್. ಅಂಥ ಮಕ್ಕಳು ನೋವು ಅನುಭವಿಸ್ತಾ ಇದ್ದಾವೆ ಸರ್, ಜಾಣ್ರಿದ್ದಾವೆ ಸರ್ ಮಕ್ಕಳು.
ಮಕ್ಕಳು ಮಾನಸಿಕವಾಗಿ ಅವರು ಕುಗ್ಗೋಗ್ತಂಥ ಅವಕಾಶಗಳಿದೆ. ಹ್ಞೂ ಹ್ಞೂ
ಅಂಥ ಮಕ್ಕಳಿಗೆ ಇಂತಹ ಒಂದು ಇದನ್ನು ನಾವು ನೋಡ್ತಾ ಇದ್ದೀವಿ ಸರ್.
ಅದು ಕೂಡ ಕಾಸ್, ಸೋಷಿಯಲ್ ಕಾಸ್ ಇರುತ್ತೆ ಅಂತ ಸಾಮಾಜಿಕ ಜೀವನ ಕೂಡ ಆ ಥರದ ಪೇರೆಂಟ್ ಹಿಂದುಳು ಕಲಿಕೆಯಲ್ಲಿ ಕೂಡ.
ಮಕ್ಕಳು ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದೆ ಸರ್ ತುಂಬ. ಒಂದು ಇದರಿಂದ ಮಕ್ಕಳು ಹಿಂದುಳಿತಾ ಇದ್ದಾರೆ ನಮ್ಮ ಇದರಲ್ಲಿ ಅಂತ ನಾವು ಹೇಳ್ಬೋದು
ಹ್ಞೂ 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 ಓಕೆ.
ಸಾಕಷ್ಟು ಯೋಜನೆಗಳು ಇಲ್ಲಿ ಬೆನಿಫಿಟ್ ಆಗ್ತಾಯಿದೆ ಮಕ್ಕಳಿಗೆ.
ಹ್ಞೂ ಹ್ಞೂ
ಮಕ್ಕಳು ಚುರುಕಿದ್ದಾವೆ, ಬಟ್ ಪೇರೆಂಟ್ಸ್ ಸ್ವಲ್ಪ ಜವಾಬ್ದಾರಿ ತಗೊಂಡ್ರೆ
ತಗೊಂಡು ಮಾಡಿದ್ರೆ ಇದಾಗುತ್ತೆ.
ಉತ್ತಮ ಕಲಿಕೆ ಆಗುತ್ತೆ.
ಇದರಲ್ಲಿ ಸ್ವಲ್ಪ ಮುಂದೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಓಕೆ ಮೇಡಮ್, ನೀವು ಹೇಳಿ, ಮಕ್ಕಳ ಕಲಿಕೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಸರ್, ಈಗ 1 to 5 ಬೈಲಿಂಗ್ವಲ್ನಲ್ಲಿ ಕಲಿತು ಬಂದಿದ್ದಾರೆ ಅವರು.
ಓಕೆ.
ಬೈಲಿಂಗ್ವಲ್ ಅಂತ ಹೇಳಿದ್ರೆ ಮೇಡಮ್ ಹೇಳ್ದಂಗೆ ಅದು ಆಂಗ್ಲ ಮತ್ತು ಮಾತೃಭಾಷೆ ಎರಡರಲ್ಲೂ ಕೂಡ ಇದೆ. ಸೊ ಅಲ್ಲಿ 1 to 5 ಆ ಥರ ಕಲಿತಾರೆ. ಈಗ ನಾನು 6ನೇ ಕ್ಲಾಸಿಗೆ ಬಂದಾಗ ಮಕ್ಕಳು ನೋಡಿದೆ, ಟೆಕ್ಸ್ಟ್ ಬುಕ್ ಪೂರ್ತಿ ಆಂಗ್ಲ ಮಾಧ್ಯಮದಲ್ಲೇ ಇದೆ. ಸೊ ಆವಾಗ ಏನಾಗುತ್ತೆ, ಮಕ್ಕಳು ಎಲ್ಲೋ ಒಂದು ಕಡೆ ಸ್ವಲ್ಪ ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾರೆ. ಬಟ್ ನಂದು ಕೋರ್ ಸಬ್ಜೆಕ್ಟ್ ಆಗಿರೋದ್ರಿಂದ ಆಂಗ್ಲ ಮಾಧ್ಯಮ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ.
ಹ್ಞೂ
ನಮಗಿನ್ನೂ ತರಬೇತಿ ಆಗಿಲ್ಲ 6, 7, 8ನೇ ತರಗತಿಗೆ ಮಾಡಲಿಕ್ಕೆ. ಈ ವರ್ಷ 6ನೇ ತರಗತಿ ಆಂಗ್ಲ ಮಾಧ್ಯಮ ಆಗಿದೆ.
ಹ್ಞೂ ಹ್ಞೂ
ಆದರೂ ಮಕ್ಕಳು ಎಲ್ಲೋ ಒಂದು ಕಡೆ ಸ್ವಲ್ಪ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾರೆ. ಅವರನ್ನ ನಾವೀಗ ಆ ಟ್ರ್ಯಾಕಿಗೆ ತಂದ್ಕೊಳ್ಳಿಕ್ಕೆ ಒಂದು ವರ್ಷ ಬೇಕು.
ಹ್ಞೂ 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 ಪ್ರಯತ್ನ ಬೇಕಾಗುತ್ತೆ, ಮನಸ್ಸು ಬರಬೇಕು.
ಅವರು ಪೂರ್ತಿ ಆಂಗ್ಲ ಮಾಧ್ಯಮ ಅನ್ನೋದು ಅವ್ರ ಮನಸ್ಸಿಗೆ ಬರಬೇಕು. ಮುಂದೆ ಅವ್ರ ಭವಿಷ್ಯದ ಬಗ್ಗೆ ಗೊತ್ತಿಲ್ಲ, ಅವರ ಆಯ್ಕೆಗಳು ಯಾವ ರೀತಿ ಇರುತ್ತೆ ಅನ್ನೋದು ಅದನ್ನ ಯೋಚನೆ ಮಾಡಬೇಕಾಗುತ್ತೆ.
ಚೆನ್ನಾಗಿ. ಹ್ಞೂ ಸರಿ, ಸೋ ಮಚ್. ಇವತ್ತಿನ ಸ್ನೇಹಿತರೆ, ಇವತ್ತು ಎಲ್ಲ ಬಂದು ನಮ್ಮ ಶಾಲೆಯಲ್ಲಿ ಒಂದು ಲಂಚ್ ಅವರಲ್ಲಿ ಒಂದು ಒಳ್ಳೆ ಹೆಲ್ತಿ ಡಿಸ್ಕಷನ್ ಆಗಿದೆ. ಸೊ thank you sir, ಎಲ್ರಿಗೂ ನಮಸ್ಕಾರ.
Thank you sir. Thank you sir.
Okay.